ಏನು ಈ ಕಾರ್ಯಕ್ರಮ ಈ ದಿನ ಬಂಗಾರಪೇಟೆ ತಾಲೂಕು ಛಾಯಾಗ್ರಾಹಕರಿಗೆ ಒಂದು ಹಬ್ಬದ ದಿನ ಅಂತಲೇ ಹೇಳ್ಬೋದು. ಇಡೀ ಕರ್ನಾಟಕದಲ್ಲಿ ಕೆ ಪಿ ಎ ಅಂತ ಬೆಂಗಳೂರಿನಲ್ಲಿ ಒಂದು ಕೆ ಪಿ ಎ ಒಂದು ಭವನ ಇದೆ. ಅದು ಬಿಟ್ಟರೆ ಇಡೀ ಕರ್ನಾಟಕದ ಮೊದಲನೇ ಭವನ ಇದು. ಇದಕ್ಕೆ ಕಾರಣಕರ್ತರಾದಂಥವರು ಮಾನ್ಯ ಶಾಸಕರಾದಂಥ ನಾರಾಯಣಸ್ವಾಮಿ ಸರ್ ಅವರು ಮತ್ತು ಆಗಿನ ಕೌನ್ಸಿಲರ್ ಆಗಿರ್ತಕ್ಕಂಥ ರಾಜಣ್ಣವರು ಮತ್ತು ಈಗಿನ ವೆಂಕಟೇಶಣ್ಣವರು, ಶ್ರೀನಿವಾಸ ಮೂರ್ತಿಯಣ್ಣವರು, ಸುಮಾರು ಜನ ನಿಮ್ಮಗಳೆಲ್ಲರ ಸಹಕಾರದಿಂದ ಈ ಒಂದು ಭವನನ.
ಈ ಬಂಗಾರಪೇಟೆಯಲ್ಲಿ ತಾಲೂಕಿನಲ್ಲಿ ಸುಮಾರಷ್ಟು ನೂರಕ್ಕೂ ಹೆಚ್ಚು ಅಧಿಕವಾಗಿ ಈ ಛಾಯಾಗ್ರಾಹಕ ವೃತ್ತಿಯನ್ನು ಅವಲಂಬಿಸಿರ್ತಾರೆ. ಅವರೆಲ್ಲರೂ ಸಹ ಈ ಹಳ್ಳಿಗಳಿಂದ ಬರ್ತಾರೆ, ಬೇರೆ ಊರುಗಳಿಂದ ಬರ್ತಾರೆ. ಈ ಚೌಟ್ರಿನಲ್ಲಿ ಸೆಕ್ಯೂರಿಟಿ ಇರೋದಿಲ್ಲ. ಆದ ಕಾರಣ ಆ ಈ ಪಕ್ಕದ ಹಳ್ಳಿಗೆ ಹೋದಾಗ ಅಲ್ಲಿ ಮಲಗೋದಕ್ಕೆ ಜಾಗ ಇರೋದಿಲ್ಲ. ಇಲ್ಲಿ ಕಾಸ್ಟ್ಲಿ ಕ್ಯಾಮ್ರಾ ಇರ್ತದೆ, ಇಲ್ಲಿ ಬಂದು ಮಲ್ಕೊಂಡು ಸೆಕ್ಯೂರಿಟಿಗೋಸ್ಕರ ಸೇಫ್ಟಿ ಆಗಿರ್ತದೆ. ಪ್ರತಿ ತಿಂಗಳು ಮೀಟಿಂಗ್ ಮಾಡೋದಕ್ಕೆ ಒಂದು ಛಾಯಾಭವನ ಬೇಕಾಗಿರ್ತದೆ.
ಆ ವೃತ್ತಿಯನ್ನು ಅವಲಂಬಿಸಾಗ್ತಾ ಬಂದರು. ಅಂದಿನ ದಿನಮಾನಗಳಲ್ಲಿ ಛಾಯಾಗ್ರಹಣ ಮಾಡ್ತಕ್ಕಂಥವ್ರಿಗೆ ಜೀವನ ಮಾಡೋದಕ್ಕೆ ಬಹಳ ದುಸ್ತರವಾಗಿದೆ. ಯಾಕಪ್ಪ ಅಂದರೆ ಫೋಟೋ ತಗೊಳ್ಳೋದಾಗ ಕ್ರೇಜ್ ಆ ಕಾಲಕ್ಕೆ ಬಹಳ ಕಡಿಮೆ ಇತ್ತು. ಕೇವಲ ಮದುವೆ ಸಮಾರಂಭಗಳು, ಮುಂಜಿ ಸಮಾರಂಭಗಳು, ಇಂಥ ಸಮಾರಂಭಗಳಲ್ಲಿ ಮಾತ್ರ ಛಾಯಾಗ್ರಹಗಳನ್ನ ಕರೀತಕ್ಕಂಥ ಒಂದು ವಾಡಿಕೆ ಇತ್ತು. ಅಂತಹ ಕಷ್ಟ ದಿನಗಳನ್ನು ನೋಡ್ತಾ ಆ ವೃತ್ತಿಯನ್ನ ಅವಲಂಬನೆ ಮಾಡಿ ಜೀವನ ಮಾಡೋದು ಬಂದಿರಲ್ಲ, ನಿಜ ಕೂಡ ತಮ್ಮ ಸಾಧನೆಗೆ ಪುರಸಭೆ ಕೌನ್ಸಿಲರ್ಗಳು, ಹಿಂದಿನ ಅಧ್ಯಕ್ಷರು, ಹಿಂದಿನ ಉಪಾಧ್ಯಕ್ಷರು, ನಾವೆಲ್ಲ ಸೇರಿ ಒಂದು ಸಣ್ಣ ಸ್ಥಳವನ್ನ ಮಾಡಿಕೊಟ್ಟಿದ್ದೀವಿ. ನನಗೆ ಈ ಭವನವನ್ನು ನೋಡಿದಾಗ ಬಹುಶಃ ಒಂದು ಹಾಲ್ ಮಾಡ್ಕೊಂಡಿದ್ದೀರಿ, ಮೇಲೆ ಒಂದೊಂದು ಎರಡು ರೂಮ್ ಹಾಕ್ಕೊಂಡ್ರೆ ಸ್ಟೇರ್ಕೇಸ್ ಹಾಕಿ ನೀವೇನೋ ಆರ್ಟ್ ಮಾಡಿದಾಗ ಅಲ್ಲಿ ಮಲ್ಕೊಳ್ಳಿಕ್ಕೆ ಅನುಕೂಲ ಆಗುತ್ತೆ. ಯಾಕೆ ಹೇಳ್ತೀನಿ ಅಂದ್ರೆ, ಈ ಸ್ಥಳದಲ್ಲಿ ನೀವು ಮಲಗಲಿಕ್ಕಾಗೋದಿಲ್ಲ, ನಿಮ್ಮ ಸಾಮಾನೆಲ್ಲ ಇಲ್ಲಿ ಲಾಕ್ ಮಾಡ್ಕೊಬೋದು. ಅದಕ್ಕೆ ನನ್ನ ಕೆ ಎಲ್ ಇ ಡಿಯಿಂದ ಎರಡು ರೂಮ್ಗಾಗಿ ಎರಡು ಲಕ್ಷ ರೂಪಾಯಿಗಳನ್ನ ಅನುದಾನವನ್ನು ಕೊಡ್ತೀನಿ.